ದೇಶದಲ್ಲಿ ಸಂವಿಧಾನವನ್ನು ಯಥಾವತ್ತಾಗಿ ಜಾರಿ ಮಾಡೋಕೆ ಬಹುಜನ ಸಮಾಜ ಪಾರ್ಟಿ ಜೊತೆಗೆ ಕೈಜೋಡಿಸಿ ಅಂತ ಬೇಲೂರು ತಾಲೂಕು ಬಹುಜನ ಸಮಾಜ ಪಾರ್ಟಿ ಅಧ್ಯಕ್ಷ ಕೆಸಗೋಡು ಪ್ರಕಾಶ್ ಹೇಳಿದರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದ ಸಂವಿಧಾನವನ್ನು ಜಾರಿ ಮಾಡೋಕೆ ಎಲ್ಲರೂ ಬಹುಜನ ಸಮಾಜ ಪಾರ್ಟಿಗೆ ಬೆಂಬಲ ನೀಡಬೇಕು ಅಂತ ಕರೆಯನ್ನು ನೀಡಿದರು. ಅವರು ಪಕ್ಷವು ಯಾವುದೇ ದೊರೆಗಳಿಂದ ಅಥವಾ ಭೂ ಮಾಲೀಕರಿಂದ ಹಣ ವಸೂಲಿ ಮಾಡದೆ ಜನಸೇವೆಗಾಗಿ ಕೆಲಸ ಮಾಡ್ತಿದೆ ಅಂತ ಬಹುಜನ ಸಮಾಜ ಪಾರ್ಟಿ ತಾಲೂಕು ಅಧ್ಯಕ್ಷ ಕೆಸಗೋಡು ಪ್ರಕಾಶ್ ಅವರು ಹೇಳಿದರು.
ನಮಸ್ಕಾರ ಬಂಧುಗಳೇ, ಬಹುಜನ್ ಸಮಾಜ ಪಾರ್ಟಿ ತಾಲೂಕು ಘಟಕ ಬೇಲೂರು. ನನ್ನ ಹೆಸರು ಪ್ರಕಾಶ್ ಅಂತೇಳಿ, ಬಹುಜನ್ ಸಮಾಜ ಪಾರ್ಟಿ ತಾಲೂಕು ಅಧ್ಯಕ್ಷ. ಬಹುಜನ್ ಸಮಾಜ ಪಾರ್ಟಿ ಪ್ರತಿ ವರ್ಷ ನಾವು ಯಾವುದೇ ಎಂಡದ ದೊರೆಗಳಿಂದ, ಭೂಮಾಲಕರಿಂದ ಹಣವನ್ನು ವಸೂಲಿ ಮಾಡ್ದಲೆ ಹಳ್ಳಿ ಹಳ್ಳಿಗೆ ಹೋಗಿ ಕೂಲಿ ಮಾಡಿ ಕೂಡಿಟ್ಟಂತ ಹತ್ತು, ಐದು, ಇಪ್ಪತ್ತು ಹಣವನ್ನ ಸಂಗ್ರಹಿಸಿ ಅಕ್ಕ ಮಾಯಾವತಿಯವರಿಗೆ ಆರ್ಥಿಕ ಸಹಯೋಗ ಆಂದೋಲನ ನಿಧಿಯನ್ನ ಅವರಿಗೆ ತಲುಪಿಸತಕ್ಕಂಥ ಕೆಲಸವನ್ನ ಪ್ರತಿ ವರ್ಷ ಬಹುಜನ್ ಸಮಾಜ ಪಾರ್ಟಿ ಇಡೀ ದೇಶದಲ್ಲಿ ಮಾಡ್ತಾ ಇದೆ. ಅದರಂತೆ ಈ ವರ್ಷ ಕೂಡ ಇವತ್ತೇ ಮೊದಲ ದಿನ ಬೇಲೂರು ತಾಲೂಕಲ್ಲಿ ಇವತ್ತು ಆರ್ಥಿಕ ಸಹಯೋಗ ಆಂದೋಲನಕ್ಕೆ ಚಾಲನೆ ಕೊಟ್ಟು ಪ್ರತಿ ಹಳ್ಳಿಯಲ್ಲಿ ಎಲ್ಲ ಪಕ್ಷದ ಕಾರ್ಯಕರ್ತರು ಈ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದರ ಉದ್ದೇಶ ಏನಪ್ಪಾ ಅಂತಂದ್ರೆ, ಭಾರತ ದೇಶದಲ್ಲಿ ಬಾಬಾ ಸಾಹೇಬರು ಬರೆದಂತ ಸಂವಿಧಾನವನ್ನ ಯಥಾವತ್ತಾಗಿ ಜಾರಿ ಮಾಡಬೇಕು ಅನ್ನೋ ನಿಟ್ಟಲ್ಲಿ ಮಾಯಾವತಿ ಅವರು ಹೋರಾಟ ಮಾಡ್ತಾ ಇದ್ದಾರೆ. ಅದಕ್ಕೆ ಬಹುಜನ್ ಸಮಾಜ ಪಾರ್ಟಿಯ ಈ ರಾಜ್ಯದ, ಈ ದೇಶದ ಎಲ್ಲ ಕಾರ್ಯಕರ್ತ ಬಂಧುಗಳು ಅದಕ್ಕೆ ಸಹಕಾರ ಮಾಡ್ತಾ ಇದ್ದಾರೆ. ಸೊ ಆ ನಿಟ್ಟಿನಲ್ಲಿ ಇವತ್ತು ನಾವು ಬೇಲೂರು ತಾಲೂಕಲ್ಲಿ ಈ ಒಂದು ಆರ್ಥಿಕ ಸಹಯೋಗ ಆಂದೋಲನಕ್ಕೆ ಚಾಲನೆ ಕೊಟ್ಟಿದ್ದೀವಿ. ಎಲ್ಲ ಪ್ರತಿ ಅಂಗಡಿ, ಪ್ರತಿ ಮನೆಗಳಿಗೆ, ಹಳ್ಳಿ ಹಳ್ಳಿಗೆ ಪ್ರವಾಸ ಮಾಡಿ ಅವ್ರು ಕೊಟ್ಟಂತ ದೇಣಿಗೆಯನ್ನು ಸಂಗ್ರಹಿಸಿ ಅಕ್ಕ ಮಾಯಾವತಿಯವ್ರನ್ನ ಈ ದೇಶದ ಪ್ರಧಾನಮಂತ್ರಿ ಮಾಡಬೇಕು ಅಂತೇಳಿ ಬಹುಜನ್ ಸಮಾಜ ಪಾರ್ಟಿ ಪಣ ತೊಟ್ಟಿದೆ. ಆ ನಿಟ್ಟಲ್ಲಿ ಈ ಒಂದು ಘನ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಈ ತಾಲೂಕಿನ ಎಲ್ಲ ನಾಗರಿಕ ಬಂಧುಗಳು, ಮತದಾರರು ಮನೆಗೆ ಬಂದಂತ ಸಂದರ್ಭದಲ್ಲಿ ನಿಮ್ಮ ಕೈಲಿದ್ದಂತ ಹತ್ತು ರೂಪಾಯಿ, ಐದು ರೂಪಾಯಿ, ನೂರು ರೂಪಾಯಿ, ಐನೂರು ರೂಪಾಯಿ ಎಷ್ಟು ಆಗುತ್ತೆ ಅಷ್ಟು ಸಹಕಾರ ಮಾಡಿ ಬಹುಜನ್ ಸಮಾಜ ಪಾರ್ಟಿಯನ್ನ, ಈ ಬಹುಜನ್ ಸಮಾಜ ಪಾರ್ಟಿ ಸರ್ಕಾರವನ್ನ ರಚನೆ ಮಾಡಲಿಕ್ಕೆ ನೀವು ಎಲ್ಲರೂ ಕೂಡ ಸಹಕಾರ ಮಾಡಬೇಕು. ನೀವು ಕೊಟ್ಟಂತ ಹಣದಿಂದ ಸರ್ಕಾರವನ್ನ ರಚನೆ ಮಾಡಿ ನಿಮ್ಮ ನಿಮ್ಮ ಕೆಲಸವನ್ನ.
ಈ ಸಂದರ್ಭದಲ್ಲಿ ಬಹುಜನ ಸಮಾಜ ಪಾರ್ಟಿಯ ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್ ಸಾಣೇನಹಳ್ಳಿ, ಕಚೇರಿ ಕಾರ್ಯದರ್ಶಿ ಸೋಮಶೇಖರ್ ಹೊನ್ನಯ್ಯ ಸೇರಿದಂತೆ ಮತ್ತಿತರರು ಹಾಜರಿದ್ದರು.